ಬಿಬಿಕೆ ಹತ್ತು ತನಿಷಾ ಫೇಕ್ ಅನ್ನಿಸುತ್ತಾರೆ, ಕಾರ್ತಿಕ್ ವಿನ್ನರ್ ಆಗ್ತಾರೆ ಎಂದ ಪವಿ ಪೂವಪ್ಪ, ಕಾರಣವೇನು? ಬಿಗ್ ಬಾಸ್ ಮನೆಯೊಳಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ದ ಪವಿ ಪೂವಪ್ಪ ಕೆಲವೇ ದಿನಗಳಲ್ಲಿ ಆಟ ಮುಗಿಸಿ ವಾಪಸ್ ಬಂದಿದ್ದಾರೆ. ಶೋನಿಂದ ಎಲಿಮಿನೇಟ್ ಆದ ಮೇಲೆ ಬಿಗ್ ಬಾಸ್ ಬಗ್ಗೆ ಸಾಕಷ್ಟು ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ bigg boss kannada season ಹತ್ತರ ಶೋಗೆ ಕಾಲಿಟ್ಟಿದ್ದ ಪವಿ ಪೂವಪ್ಪ ಹೋದಷ್ಟೇ ಬೇಗ ವಾಪಸ್ ಬಂದಿದ್ದಾರೆ. ಈಗಾಗಲೇ ಎಪಿಸೋಡ್ಗಳನ್ನು ನೋಡಿದ್ದ ಅವರು ಸ್ಪರ್ಧಿಗಳ ವರ್ತನೆಗಳನ್ನು ಅರಿತುಕೊಂಡು ಲೆಕ್ಕಾಚಾರ ಮಾಡಿ ಆಡುತ್ತಾರೆ, ಅವರಿಂದಾಗಿ ಮನೆಯ ಪರಿಸ್ಥಿತಿಯೇ ಬದಲಾಗುತ್ತದೆ ಎನ್ನಲಾಗಿತ್ತು. ಆದರೆ ಮನೆಯೊಳಗೆ ಪವಿ ಅಂದುಕೊಂಡ ಮಟ್ಟಿಗೇನೂ ಗಮನ ಸೆಳೆಯಲಿಲ್ಲ. ಬಿಗ್ ಬಾಸ್ ಮನೆಯಿಂದ ಮೂರೇ ವಾರಕ್ಕೆ ವಾಪಸ್ ಬಂದಿರುವ ಪವಿ ಜಿಯೋ ಸಿನಿಮಾ ಜೊತೆ ನಡೆಸಿರುವ ಎಕ್ಸ್ಕ್ಲೂಸಿವ್ ಮಾತುಕತೆ ಇಲ್ಲಿದೆ. ಈ ವಾರ ನೀವು ಎಲಿಮಿನೇಟ್ ಆಗುತ್ತೀರಿ ಎಂದು ನಿಮಗೆ ಅನ್ನಿಸಿತ್ತಾ? ನನಗೆ ಹೊರಬರುವ ನಿರೀಕ್ಷೆ ಸಣ್ಣದಾಗಿ ಇತ್ತು. ಎಂಬತ್ತು ಪರ್ಸೆಂಟ್ ಹೊರಗೆ ಬರಬಹುದು ಅಂದುಕೊಂಡಿದ್ದೆ. ಎಲ್ಲರೂ ನನ್ನ ಟಾರ್ಗೆಟ್ ಮಾಡುತ್ತಿರುವುದನ್ನು ನೋಡಿ ಈ ವಾರ ಹೋಗಬಹುದು ಅನ್ನೋದು ಪಕ್ಕಾ ಎನಿಸಿತ್ತು. ಈ ವಾರ ನಾನು ಸ್ವಲ್ಪ ಕಮ್ಮಿ ಪ್ರಯತ್ನಪಟ್ಟಿದ್ದು ಇದಕ್ಕೆ ಕಾರಣವಾಯಿತು ಎಂದುಕೊಳ್ಳುವೆ. ಬಿಗ್ ಬಾಸ್ ಮನೆಯಲ್ಲಿ ನೀವು ಟಾರ್ಗೆಟ್ ಆದ್ರ ವೈಲ್ಡ್ ಕಾರ್ಡ್ ಮೂಲಕ ಹೋದಾಗ ಸಡನ್ ಆಗಿ ಯಾರನ್ನೂ ಸ್ನೇಹಿತರನ್ನಾಗಿ ಮಾಡಿಕೊಳ್ಳಲಿಲ್ಲ. ಎಲ್ಲರ ಜೊತೆಗೂ ನಾನು ಚೆನ್ನಾಗಿಯೇ ಇದ್ದೆ. ಕೆಲವರು ಮಾತ್ರ ನನಗೆ ಕಂಫರ್ಟಬಲ್ ಎನಿಸಿದ್ರು. ಹಾಗಾಗಿ ಅವರ ಜೊತೆಗೆ ಜಾಸ್ತಿ ಸಮಯ ಚೆನ್ನಾಗಿದ್ದೆ. ಸಂಗೀತಾ ಕಾರ್ತಿಕ್ ಅವರಿದ್ದ ತಂಡ ನನ್ನನ್ನು ಟಾರ್ಗೆಟ್ ಮಾಡಿದರು. ಅವಿನಾಶ್ ಶೆಟ್ಟಿ ಅವರನ್ನು ತಮ್ಮ ಕಡೆಗೆ ಅವರು ಎಳೆದುಕೊಂಡರು. ವಿನಯ್ ತಂಡದಲ್ಲಿ ನಾನು ಇದ್ದೀನಿ ಎಂದುಕೊಂಡು ನನ್ನನ್ನು ಟಾರ್ಗೆಟ್ ಮಾಡಿಕೊಂಡೇ ಬಂದರು. ವಿನಯ್ ಮೇಲೆ ಅವರಿಗೆ ಇರುವ ಕೋಪಕ್ಕೆ ನಾನು ಬಲಿಯಾದೆ ಅನಿಸುತ್ತದೆ. ರಾಕ್ಷಸರು ಗಂಧರ್ವರು ಟಾಸ್ಕ್ ಬಗ್ಗೆ ಹೇಳಿ, ಮೊದಲು ಸಂಗೀತಾ ತಂಡದವರು ರಾಕ್ಷಸರಾಗಿದ್ದರು. ಆಗ ಅವರು ಹೇಳಿದ್ದೆಲ್ಲವನ್ನೂ ನಾವು ಮಾಡಿದ್ದೆವು. ಆದರೆ ನಂತರ ನಾವು ರಾಕ್ಷಸರಾದಾಗ ನಮ್ಮ ಯಾವ ಮಾತನ್ನು ಅವರು ಕೇಳಲಿಲ್ಲ. ಅದು ನಮ್ಮನ್ನು ಪ್ರಚೋದಿಸಿತು. ಅವರು ನನ್ನ ಮೇಲೆ ನೀರು ಹಾಕಬೇಕಾದರೂ ನನಗೆ ಉಸಿರಾಡಲು ಆಗುತ್ತಿಲ್ಲ ಎಂದು ಹೇಳುತ್ತಿದ್ದೆ. ಆದರೆ ಕಾರ್ತಿಕ್, ಸಂಗೀತ ಮತ್ತು ತನಿಷಾ ಮೂವರು ನನಗೆ ಉಸಿರಾಡಲು ಅವಕಾಶ ಕೊಡದ ಹಾಗೆ ನೀರು ಹಾಕಿದರು. ಆ ಕೋಪ ಸ್ವಲ್ಪ ನನಗೆ ಇತ್ತು. ಮರುದಿನ ಆ ಟಾಸ್ಕ್ ಮತ್ತೆ ಬಂದಾಗ ಅವರಿಗೂ ಆ ನೋವು ಗೊತ್ತಾಗಲಿ ಎಂದೇ ನಾನು ಅವರಿಗೆ ನೀರು ಎರಚಿದೆವು. ಹದಿನೈದು ನಿಮಿಷ ಕೂಡ ಅವರಿಗೆ ಕುರ್ಚಿ ಮೇಲೆ ಕೂರಲು ಸಾಧ್ಯವಾಗಲಿಲ್ಲ. ನಾನು ಎರಡು ಗಂಟೆ ಕೂತಿದ್ದೆ. ಸಂಗೀತ ಮತ್ತು ಪ್ರತಾಪ್ಗೆ ತೊಂದರೆಯಾಗಿದೆ, ಅದರ ಬಗ್ಗೆ ನನಗೆ ವಿಷಾದವಿದೆ. ನೀವು ಕೆಲವೇ ದಿನ ಮನೆಯೊಳಗೆ ಇದ್ದರೂ ಕಳಪೆ ಮತ್ತು ಉತ್ತಮ ಎರಡೂ ಸಿಕ್ಕಿದೆ. ನಾನು ಉತ್ತಮ ಪಡೆದುಕೊಂಡಿದ್ದಕ್ಕೆ ನನಗೆ ಹೆಮ್ಮೆಯಿದೆ. ನನ್ನನ್ನು ಆ ವಾರದಲ್ಲಿ ನಾನು ಪ್ರೂವ್ ಮಾಡಿಕೊಂಡಿದ್ದೆ. ಚೆನ್ನಾಗಿ ಆಡಿದ್ದೆ. ಹಾಗೆಯೇ ಕಳಪೆಯನ್ನು ನಾನು ಒಪ್ಪಿಕೊಳ್ಳುತ್ತೇನೆ.
ಜೈಲಿನಲ್ಲಿ ಇದ್ದುಕೊಂಡು ಸುದೀಪ್ ಸರ್ ಕಳುಹಿಸಿದ ಊಟ ತಿಂದಿದ್ದು ನನಗೆ ತುಂಬಾ ಖುಷಿಯಾದ ವಿಷಯ. ಆಗ ಜೈಲಿನಲ್ಲಿದ್ದೇನೆ ಎಂದು ನನಗೆ ಅನಿಸಲಿಲ್ಲ. ನಿಜವಾದ ಬಿಗ್ ಬಾಸ್ ಆಟ ಆಡ್ತಾ ಇರೋದು ಯಾರು? ನಮ್ರತಾ ಅವರು ನಿಜವಾದ ಬಿಗ್ ಬಾಸ್ ಆಟ ಆಡುತ್ತಿದ್ದಾರೆ ಎಂದು ನನಗೆ ಅನಿಸುತ್ತದೆ. ಹಾಗೆಯೇ ಸಂಗೀತ, ಕಾರ್ತಿಕ್ ಕೂಡ ಓಕೆ. ನನಗೆ ತನಿಷಾ ಕುಪ್ಪಂಡ ಫೇಕ್ ಅನಿಸುತ್ತಾರೆ. ಟಾಸ್ಕ್ ಟೈಮ್ನಲ್ಲಿಯೇ ಒಂದು ತರ ಇರ್ತಾರೆ, ಮನೆಯೊಳಗೆ ಒಂಥರ ಇರುತ್ತಾರೆ. ಟಾಸ್ಕ್ ಅನ್ನು ಮನೆಯಲ್ಲಿಯೇ ಬಿಟ್ಟು ಬಿಡೋಣ ಅಂತಾರೆ. ಅದೇ ಬೇರೆಯವರು ಹಾಗೆ ಮಾಡಿದಾಗ ಅದನ್ನು ಒಂದೆರಡು ವಾರವಾದರೂ ಮರೆಯದೆ ಅದೇ ಕಾರಣ ನೀಡುತ್ತಿರುತ್ತಾರೆ. ನಿಮ್ಮ ಪ್ರಕಾರ ಟಾಪ್ ಐದರಲ್ಲಿ ಯಾರು ಇರ್ತಾರೆ? ಟಾಪ್ ಐದರಲ್ಲಿ ಕಾರ್ತಿಕ್, ವಿನಯ್, ನಮ್ರತಾ, ಸಂಗೀತ ಇರಬೇಕು ಎಂಬ ಆಸೆ ನನಗೆ ಇತ್ತು. ಆದರೆ ಈಗ ಅವರು ಆಡುತ್ತಿರುವ ರೀತಿ ನೋಡಿದರೆ ನನಗೆ ಅನುಮಾನ ಇದೆ. ಮುಂದೆ ಹೇಗೆ ಆಡುತ್ತಾರೆ ಎನ್ನುವುದರ ಮೇಲೆ ಅದು ನಿರ್ಧಾರವಾಗಲಿದೆ. ಕಾರ್ತಿಕ್ ವಿನ್ನರ್ ಆಗಬಹುದು ಅನಿಸುತ್ತದೆ. ವಿನಯ್ ಮತ್ತು ನಮ್ರತಾ ನನ್ನ ಫ್ರೆಂಡ್ ಆಗಿದ್ದರೂ ಕಾರ್ತಿಕ್ ಅವರು ಏನೋ ಒಂದು ರೀತಿಯ ಪಾಸಿಟಿವ್ ಫೀಲ್ ನೀಡ್ತಾರೆ. ಬಹುಶಃ ನೋಡುವವರಿಗೂ ಹಾಗೆಯೇ ಅನಿಸಬಹುದು. ಆದರೆ ವಿನಯ್ ಅವರನ್ನು ಎಲ್ಲರೂ ಅಗ್ರೆಸಿವ್ ಆಗುತ್ತಾರೆ ಎನ್ನುತ್ತಾರೆ. ಆದರೆ ಅವರು ಆ ರೀತಿ ಇಲ್ಲ. ನಿಮ್ಮ ಜೊತೆಗೆ ಮನೆಗೆ ಬಂದಿದ್ದ ಅವಿನಾಶ್ ಬಗ್ಗೆ ಹೇಳಿ. ನಾವು ಮನೆಯೊಳಗೆ ಹೋಗುವಾಗ ನಮಗೊಂದು ವಿಶೇಷಾಧಿಕಾರ ಸಿಕ್ಕಿತ್ತು, ಯಾರನ್ನಾದರೂ ಸೇವ್ ಮಾಡಬಹುದು ಎಂದು. ಆಗ ನಾವು ಸಿರಿ ಮತ್ತು ತುಕಾಲಿ ಸಂತು ಅವರನ್ನು ಸೇವ್ ಮಾಡಿದೆವು. ನಾವು ಮಾಡಿರುವ ಮೊದಲ ತಪ್ಪು ಅದು. ಅವರನ್ನು ಸೇವ್ ಮಾಡಿರದಿದ್ದರೆ ಅವರು ಈ ಜಾಗದಲ್ಲಿರುತ್ತಿದ್ರು. ಅವಿನಾಶ್ ಒಳ್ಳೆಯ ಮನುಷ್ಯ, ಆದರೆ ಗೊಂದಲ ತುಂಬಾ ಇದೆ. ಒಬ್ಬರೇ ಆಟ ಆಡಲು ಪ್ರಯತ್ನಪಟ್ಟಿಲ್ಲ, ಯಾವ ಗ್ರೂಪ್ನಲ್ಲಿ ಸೇರಿಕೊಳ್ಳಲಿ ಎಂದು ಯೋಚಿಸುತ್ತಿದ್ದಾರೆ. ಅವರಿಗೆ ಏನೋ ಭಯ ಕಾಡುತ್ತಿರುವ ಹಾಗಿದೆ. ಅವರಿಗೆ ಇನ್ನೂ ಟೈಮ್ ಬೇಕು ಅನಿಸುತ್ತದೆ. ಬಟ್ ಅಷ್ಟೊಂದು ಟೈಮ್ ಇಲ್ಲ. ಈಗ ಚೆನ್ನಾಗಿ ಆಡಿದ್ರೆ ಇರ್ತಾರೆ, ಇಲ್ಲಂದ್ರೆ ಅಲ್ಲಿ ಇರುವವರು ಅವರನ್ನು ತಿಂದುಕೊಂಡು ಬಿಡ್ತಾರೆ. Jio Cinema Fun Friday task ಹೇಗಿತ್ತು? Jio Cinema Fun Friday task ಎರಡು. Jio Cinema Fun Friday task ಹೇಗಿತ್ತು? Jio Cinema Fun Friday task ಎರಡು ಇತ್ತು. ನನಗೆ ಈ ಸಲ ಆಡಿರುವ ಕಾಟನ್ ಟಾಸ್ಕ್ ತುಂಬಾ ಮಜವಾಗಿತ್ತು. ಟಾಪ್ ಎರಡರಲ್ಲಿಯೂ ಇದ್ದೆ. ಅದಕ್ಕಿಂತ ಮೊದಲಿನ ಟಾಸ್ಕ್ನಲ್ಲಿ ನನಗೆ ಕಾಲು ತೊಂದರೆ ಇತ್ತು. ಹಾಗಾಗಿ ಸರಿಯಾಗಿ ಆಡಕ್ಕಾಗಿಲ್ಲ. ನೀವು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಮಿಸ್ ಮಾಡಿಕೊಳ್ಳುವುದು ಏನು?
ಬಿಗ್ ಬಾಸ್ ಮನೆಯಲ್ಲಿ ರಾತ್ರಿ ಎಲ್ಲರಿಗೂ ಅಡುಗೆ ಮಾಡಿಕೊಡುತ್ತಿದ್ದೆ. ತುಕಾಲಿ ಸಂತು ಅವರ ಜೊತೆಗೆ ಅಡುಗೆ ವಿಷಯದಲ್ಲಿ ಜಗಳ ಆಡುತ್ತಿದ್ದೆ. ಅದು ಬಿಟ್ರೆ ಪ್ರತಿದಿನ ಊಟ ಆದ ಮೇಲೆ ನಾನು, ನಮ್ರತಾ, ವಿನಯ್, ಮೈಕಲ್ ಆಚೆ ಬಂದು ಒಂದು ತಾಸು ಗಾಳಿಯಲ್ಲಿ ಕೂತು ಮಾತನಾಡುತ್ತಿದ್ದೆವು. ಅದನ್ನು ಮಿಸ್ ಮಾಡಿಕೊಳ್ಳುತ್ತೇನೆ. ಬಿಗ್ ಬಾಸ್ ಜರ್ನಿಯನ್ನು ನಾನು ಎಂದಿಗೂ ಮರೆಯೋದಿಲ್ಲ. ಯಾಕೆಂದರೆ ಅದು ಅಷ್ಟೊಂದು ಅಮೂಲ್ಯವಾಗಿದೆ ಎಂದರು.